ಏನ್ ಮಾಡಿದ್ರಿ ಊಟಕ್ಕಮ್ಮ ನೀವು?
ನಾವು
ರೊಟ್ಟಿನ ಪಲ್ಯ ರೀ?
ಬೀನ್ಸಿನ ಪಲ್ಯ ಮಾಡಿದ್ವಿ.
ಏನಾರ ಬೇಕಂದ್ರ ಇಸ್ಕಲ್ರಿ. ನಮ್ ಮನ್ಯಾಗ ಇಲ್ಲ ಅಂದ್ರ ನಿಮ್ ಮನ್ಯಾಗ ಇಸ್ಕಣದ, ನಿಮ್ ಮನ್ಯಾಗ ಇಲ್ಲ ಅಂದ್ರ ನಮ್ ಮನ್ಯಾಗ ಇಸ್ಕಣದ. ಇಸ್ಕಳ್ರಿ ಏನಾರ ಬೇಕಂದ್ರ.
ನಮ್ಮೂರಾಗಿನ ಕಟ್ಟಿ ಮೇಲೆ ಕುತ್ಕೊಂಡ್ ಯಾರು ಮಾತಾಡಲ್ರಿ.
ನಮ್ಮ ಹಳ್ಳಿ ಬಾಳ ಚಂದ್ರಿ, ಎಲ್ಲಾರು ಕಟ್ಟಿ ಮೇಲೆ ಕುತ್ಕೊಂಡ್ ಮಾತಾಡ್ತಾವಿ, ಮಾತಾಡ್ಬೋದು.
ನಮ್ಮ ಮನ್ಯಾಗ ಇವರು ಎಲ್ಲಿ ಹೋಗಿದ್ದಾರೋ ಮರ, ಇವರು ಎಲ್ಲಿ ಹೋಗಿರೋ ಏನು ಒಟ್ಟ ಹೇಳಂಗೆ ಹೋಗ್ಬಿಡ್ತಾರ. ಇವತ್ತು ವಾರ ಬೇರೆ, ರೊಕ್ಕ ಬರೋವಿದ್ದು ಇಸ್ಕೊಂಬರಕ್ಕೆ ಹೋಗ್ಬೇಕಾಗಿತ್ತು. ನಮಸ್ಕಾರ ಸುದೀಪ್ ಅಣ್ಣಗ.
ನಿನ್ ನಮಸ್ಕಾರ ಯಾವನಿಗೆ ಬೇಕು ಮರ್ಯಾ? ಗಾಡಿ ನಡರೋರ ಕೆಟ್ಟ ನಿಂತೈತಿ, ಗಾಡಿನ ಚಲೋ ಹೋಗಕ್ಕೊಲ್ದು. ನಮಸ್ಕಾರ ಅಂತ ಬಂದಾರ ನೀನು.
ನಾ ನಮಸ್ಕಾರ ಅಂತಂದು ಹೇಳಿದ್ದೇನಾರ ತಪ್ಪಾತೇನ್ರಿ ನಿಮ್ಗೆ?
ಸುಮ್ನೆ ಹೋಗೋ ಹೊತ್ಲಾಗ ತಲೆ ಕೆಡ್ಸ್ಬರ ಅಂತ ಮೊದ್ಲ ತಲೆ ಕೆಟ್ಟೈತಿ.
ಇರ್ಲಿ ಇರ್ಲಿ, ನನ್ನ ಮಕ್ಳಿಗೆ ಒಳ್ಳೆ ತಂದಾಗ ಹೇಳಿದ್ರ ಇದಾಗಲ್ಲ, ಇವ್ರಿಗೆ ಎಣ್ಣೆ ಹಾಕದ ಮೊದ್ಲು.
ನನ್ನ ತಲೆ ಬಿಸಿಯಾಗ ನಾನು ಅವ್ನಿಗೆ ಏನೇನೋ ಬೈದ್ಬಿಟ್ಟೆ. ಅವ್ನ್ ಕುಡಿದ್ ಬಂದ್ ಬರ್ಬಡಿ ತಲೆ ಇಡ್ತಾನ. ಅವ್ನ್ ಬರೋದ್ ಮುಂಚೆ ಗಾಡಿ ರೆಡಿ ಮಾಡ್ಕೊಂಡು ಹೋಗಿ ಬರ್ಬೇಕು.
ರೀ ನೀವು ಇಲ್ಲಿ ಕುಂತೀರೇ, ನಾ ಎಲ್ಲೆಲ್ಲೇ ಹುಡುಕಿದ್ನಲ್ರಿ ನಿಮ್ಮನ್ನ.
ಇಲ್ರಿ, ನಮ್ ಊರಿಗೆ ಹೊಸ್ತಾ ಬಂದಾರ ಅವ್ರು ಮನಿ ಬಾಡಿಗೆಗೆ, ಅದಕ್ಕ ಅವ್ರು ಮಾತಾಡ್ಸ್ಕೊಂಡ್ ಹೋಗೋಣ ಅಂತ ಕುತ್ಕೊಂಡಿದ್ದಿಲ್ಲೇ.
ರೀ ಹೌದ್ರಿ, ಅಮ್ಮರ ಬಾಡಿಗೆ ಬಂದಾರ್ರಿ ಊರಿಗೆ. ನಮಸ್ಕಾರ ರೀ ಅಮ್ಮರ.
ಏನ್ ತಮ್ಮ, ಏನ್ ರೀ ಹಚ್ ಮಾತಾಡ್ತಮ್ಮ? ನನಗೆ ಅವ್ವ ಅಂದ್ಯಪ್ಪ, ಬಾರಿ ನಯ ನೋಡಿ.
ಅಮ್ಮರ, ನಾನು ದೊಡ್ಡವ್ರಿಗೆ ಯಾವಾಗ್ಲೂ ಅಮ್ಮರ ಅಂತಂದ್ ಅಂತನ್ರಿ, ಮತ್ತೆ ಹೆಂಡ್ತಿಗೆ ಯಾರು ಅಂತಾರ ನನ್ನಂಗ್ ರೀ ಅಂತಂದ ನಾ ಯಾವಾಗ್ಲೂ ರೀ ಅಂತನ್ರಿಪ್ಪ.
ಏಂಟಿ ಚೆನ್ನಾಗಿರ್ರಪ್ಪ 100 ವರ್ಷ.
ಅಮ್ಮರ, ನಿಮ್ಗೆ ಏನಾರ ಸಾಲ್ಟೇಜ್ ಬಂತಂದ್ರಿ ನಮ್ಮ ಮನಿಗ್ ಬಂದು ಇಸ್ಕೊಂಡು ಹೋಗ್ರಿ ಅಣ್ಣ.
ಆತಪ್ಪ, ಖುಷಿ ಆಯ್ತು.
ಅಮ್ಮರ, ನೀವು ಮಾತಾಡಿದ್ ನೋಡಿ ಭಾಳ ಖುಷಿ ಆಯ್ತ್ರಿ ನನಗೆ. ನಿಮಗ್ರಿ ಎಣ್ಣಿಲ್ಲ ಅಂದ್ರೆ ಎಣ್ಣಿರೇ, ಸಕ್ರಿಲ್ಲ ಅಂದ್ರೆ ಸಕ್ರಿ, ಬೆಲ್ಲ ಇಲ್ಲ ಅಂದ್ರೆ ಬೆಲ್ಲ, ಎಲ್ಲದು ಬಂದು ಇಸ್ಕರ್ರಿ. ಏನು ಸಂಕೋಚ ಮಾಡ್ಕೋಬೇಡ್ರಿ. ನಾವೆಲ್ಲರೂ ಒಂದಾರಿ ಅಮ್ಮರ, ಕಷ್ಟ ಸುಖ ಹಂಚ್ಕೋಬೇಕು. ಹ್ಞೂ
ನಿನ್ ಗಂಡನ್ ಬಾರಿ ಒಳ್ಳೆ ಗುಣ ಐತ್ರಿ.
ಐತ್ ತಗೊಳ್ರಿ, ಐತಿ. ನನ್ನೇ ಕುಡ್ಕೆ ಬಂದಿನ.
ಇವತ್ತು ಶುಕ್ರವಾರ ಅಲ್ರಿ, ವಾರದ ಮಟ ಕೆಲ್ಸಕ್ಕೆ ಹೋಗಿದ್ರೆ ಅದ್ರ ಪೇಮೆಂಟ್ ರೊಕ್ಕ ಬರ್ತಾವ್ರಿ, ಇಸ್ಕೊಂಬರಕ್ ಹೋಗ್ಬೇಕಾಗಿತ್ತು. ನಿಮ್ಮನ್ನ ನೋಡೇ ನೋಡಿದ್ರೆ ಮನ್ಯಾಗ ಎಲ್ಲಿ ಕಾಣ್ಲಿಲ್ಲ, ಅದ್ರ ಸಲುವಾಗಿ ಹುಡ್ಕ್ಯಾ ಬಂದಿರಿ ನಾನು.
ಆತು, ಹುಷಾರಿಂದ ಹೋಗಿ ಇಸ್ಕೊಂಬ ರೊಕ್ಕನ.
ಆತ್ ತಗರ್ರಿ, ಇಸ್ಕೊಂಬರ್ತಾನ ತಗರ್ರಿ. ಅವರ ಹೋಗಿ ಬರ್ತಾನ್ರಿ.
ಹುಷಾರಿಲ್ಲ, ಹೋಗಿ ಬಾರಪ್ಪ.
ಹ್ಞೂನ್ರಿ, ಅವರ ಬರ್ತಾನ್ರಿ.
ಅಂತ ಗಂಡನ್ ಪಡಿಯಕ ಭಾರಿ ಪುಣ್ಯ ಮಾಡಿಯವ. ನಿನ್ ಗಂಡಂದ ಎಷ್ಟ ನಯ ನುಡಿಯವ.
ಇನ್ನೊಂದ್ ಸ್ವಲ್ಪ ತಡಿಯವ, ಏನ್ ನಯ್ಯ ನುಡಿ ಐತಂತ ಗೊತ್ತಾಕತ್ತಿ.
ಅಣ್ಣಾರ, ಒಂದ್ 10 ರೂಪಾಯಿದ ಅಡಿಕೆದಿ ಕೊಡ್ರಿ.
ರೊಕ್ಕ ರೊಕ್ಕ
ಇವತ್ತು ಶುಕ್ರವಾರ ಅಲ್ರಿ, ವಾರದ ಮಟ ಕೆಲ್ಸಕ್ಕೆ ಹೋಗ್ಯಾನ್ರಿ. ಇವತ್ತು ಸಂತಿಗೆ ರೊಕ್ಕ ಇಸ್ಕೊಂಬರಕ್ ಹೋಗ್ತಾನಲ್ರಿ, ಕೊಡ್ತಾರ. ಅವಾಗ 10 ರೂಪಾಯಿ ಕೊಡ್ತಾನ ತಗರಿ ಅಡಿಕೆಲಿ.
ಉದ್ರಿ ಕೊಡಲ್ಲ, ರೊಕ್ಕ ಕೊಡು ಕೊಡ್ತಾನೆ. ಬಂದ್ಬಿಟ್ರು ಉದ್ರಿ ಕೇಳಾಕ.
ಮಲ್ಯ ಇವತ್ತಕ ಬಂದಾರ ಪರಕಾಶ ಸಂತೆ ಐತಿ ಇವತ್ತ. ಏ ಸರಿ ಹೋದಪ್ಪ ಇದು. ಅನ್ನದ್ರಾಗ ಮಲ್ಯ ಬಂದ ಬಿಟ್ಟ.
ಗೌಡ್ರ ರೊಕ್ಕ ರೀ, ಕೆಲ್ಸಕ್ಕೆ ಬಂದದ್ವು.
ಏನಪ್ಪಾ ಎಷ್ಟ್ ದಿನ ಬಂದಿಲ್ಲ ಕೆಲ್ಸಕ್ಕ?
ಕೆಲ್ಸಕ್ಕ 7.5 ದಿನ ಬಂದನ್ರಿ, 7.5.
7.5 ದಿನ ಬಂದಿ.
ಹ್ಞೂನ್ರಿ.
7.5 ದಿನ ಅಂದ್ರೆ ಮತ್ತೆ 8 ದಿನ ಆದಂಗ ಆತಲ್ಲ ಮತ್ತೆ.
ನಮಗೆ ಹಡಬಿ ರೊಕ್ಕ ಬ್ಯಾಡ್ರಿ, ನಾವು ದುಡ್ದದ್ದಷ್ಟ 3750 ಕೊಡ್ರಿ.
ಇರ್ಲಿ ಇಟ್ಗಾಲಿ 4000ನ ದುಡ್ದಿದಿ.
ಏ ಇಲ್ರಿ ಗೌಡ್ರ, ಯಾಕೆ ಚೇಂಜ್ ಇಲ್ರಿ?
ಚೇಂಜ್ ಇಲ್ ತಗ, 4000 ಐತಿ ಇಟ್ಕ.
ಇಲ್ರಿ ಗೌಡ್ರ, ನೀವು ನಮ್ಮ ಗೌಡ್ರ ಕಿರಿ ತಿಂದ್ರ ನೀವ 750 ತಿನ್ನುವಂತ್ರಿ ಅಂತ ತಗರಿ, ಇರ್ಲಿ 500 ನೀವ ಇಟ್ಗಾರ್ರಿ.
ಮಲ್ಯ ಇದ್ರ ನಿನ್ನಂತಾರ ಕೆಲ್ಸಕ್ಕೆ ಇರ್ಬೇಕ, ನಮ್ಮಂತ ಗೌಡ್ರ ಉದ್ಧಾರ ಆಕಾರ.
ಹ್ಞೂ ರೀ, ಹ್ಞೂ ರೀ,
ಸರಿ ಹಂಗಾರ ಹೋಯ್ ಬಾ,
ಹ್ಞೂ ರೀ. ತುಪ್ಪ ಹುಗ್ಗ್ಯಾಗ ಬಿದ್ರಿ ಎಲ್ಲಿ ಹೋಕತ್ರಿ? ಸರಿ ತಗರಿ, ಬರ್ತಾನೆ
ಹೋಯ್ ಬಾ, ಹೋಯ್ ಬಾ.
ರೀ. ತಗರಿ ರೊಕ್ಕ 3500 ಅದಾವ ನೋಡ್ರಿ, 3500
ನಿನ್ ಗಂಡ ಬಾರಿ ಒಳ್ಳೆನದ, ದುಡ್ಡು ದುಡ್ಡ ನಿನ್ ಕೈಯಾಗ ತಂದ್ ಕೊಡ್ತಾನ.
ಇನ್ 750 ಎಲ್ಲೇ ಐತಿ?
750 ಚೇಂಜ್ ಇದ್ದದ್ದಿಲ್ರಿ, ಹಂಗಾಗಿ ಗೌಡ್ರಿಗೆ ಕೊಟ್ಟು ಬಂದ್ಬಿಟ್ರಿ.
ತಗ 500.
500 ರೂಪಾಯಿ ಬ್ಯಾಡ್ರಿ ನನಗೆ, 700 ಕೊಡ್ರಿ.
ಸರಿ ತಗ, ರೊಕ್ಕ ಹಾಳ್ ಮಾಡ್ಕೋಬೇಡ, ಕರೆಕ್ಟಾಗಿ ಮನಿ ಬಾ.
ಆಯ್ತು ತಗರಿ. 8 ದಿನ ಕೆಲ್ಸಕ್ಕೆ ಬಂದಾನಿ ಗೌಡ, 7.5 ಆಳಿಂದ ರೊಕ್ಕ ಕೊಟ್ಟಾನ ಮಗ. ಅವನಿಗೆ ಐತಿ ಅವನ ನನ್ನ ಹೆಂಡತಿ ಕೆಲ್ಸಕ್ಕೆ ಹೋದ್ರ ನಾ ದುಡಿಯವ ನಾ ಬಿಡವ, ನನಗೆ 700 ರೂಪಾಯಿ ಕೊಟ್ಟಾವ, ಆಕಿಗೆ ಐತಿ. ಎಲ್ಲರಿಗೆ ಇವತ್ತು ಪಾಠ ಕಲಿಸೇ ಕಲಿಸ್ತಾನೆ.
ಕುಡ್ದು ಬಂದ ನಾ ಮತ್ತೆ ತಲೆ ಇಡ್ತಾನೆ ಇವ್ನು ಬಂದ. ಬರೋ ಸರಿಗ ಗಾಡಿ ಹೋಗ್ಬಿಡಣಂತ್ಲಾಗ. ಬಾಟ್ ತಲೆ ತಿಂದ ನಾಪ ಕುಡಿದ್ರ ಅವನು.
ಲೇ ಸ್ಟಾಪ್, ಗಾಡಿ ಸ್ಟಾಪ್. ಲೇ ಮಗನ ಮಗನ, ನಾ ಏನಂದೆ? ಸುದೀಪಣ್ಣ ಅಂತ ಚಲೋ ಮಾತ್ನಾಗ ಹೇಳ್ದೆ. ನೀನು ನನಗೆ ನಿನ್ನ ನಮಸ್ಕಾರ ಯಾವನಿಗೆ ಬೇಕಂತೀಯ? ಲೇ.